ಯಾವುದೇ ಮಠಾಧೀಶರು ಯಾವುದೇ ಕೂಡ ಯಾವುದೇ ವಿಚಾರ ಮಾಡಿದೇನೆ, ಯಾವುದೂ ವಿಚಾರ ಮಾಡಿದ್ದಿಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ರು. ಅದಕ್ಕೆ ಯಾರ್ದು ಏನೂ ಅಭ್ಯಂತರ ಕೂಡ ಇದ್ದಿಲ್ಲ. ಆದರೆ ಮಾಡುವಂಥ ಸಮಯದಲ್ಲಿ ಏನಂದ್ರೆ ಕೆಲವೊಂದಿಷ್ಟು ಶೈವ ಲಿಂಗಾಯತ ಅಂತಕ್ಕಂಥ ಮಠಾಧೀಶರು ಏನದಾರ ಅವ್ರ ಬಗ್ಗೆ ಥೋಡೆ ಅವಹೇಳನೆಗಳನ್ನು ಮಾತನಾಡುವುದ್ರ ಮುಖಾಂತರ ಹಾಗೂ ಪತ್ರಿಕೆ, ಅದೇ ಒಂದು ಪತ್ರಿಕೆ
ಬಸವ ಭಾರತ,
ಬಸವ ಭಾರತ ಅಂತಕ್ಕಂಥ ಆರ್ಟಿಕಲ್ ಬರೀತಾರೆ ಹಾನಗಲ್ ಕುಮಾರಸ್ವಾಮಿಗಳವರ ಬಗ್ಗೆ. ಅದನ್ನು ಎಲ್ಲವನ್ನು ನೋಡಿ ನಮ್ಮ ಉಪ್ಪಿನ ಬೆಟಗೇರಿಯ ಪರಮ ಪೂಜ್ಯರ ಮನಸ್ಸಿಗೆ ಬಹಳಷ್ಟು ನೋವುಗಳನ್ನಾಗಿ ಅವರೊಂದು ವಿಡಿಯೋಗಳನ್ನು ಮಾಡಿ ಆ ಪತ್ರಿಕೆಗಳನ್ನು ಎಲ್ಲ ವಾಟ್ಸಪ್ ಮತ್ತು ಫೇಸ್ಬುಕ್ ಮುಖಾಂತರ ಎಲ್ಲರಿಗೂ ಮನವರಿಕೆ ಮಾಡಿ, ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಇದು ಹೆಂಗೆ ಮಾಡಬೇಕು, ಹಿಂಗಾಗಿದೆ ಅಂತ ಒಂದು ವಿಚಾರ ಮಾಡಿದ್ರೆ ಸೇವೆ ಮಂದಿರದಲ್ಲೆಲ್ಲ ಒಂದು ಸಭೆಗಳನ್ನು ಆ ವಿಷಯಗಳನ್ನು ಕುರಿತು ಸಭೆಯಲ್ಲಿ ಕೆಲವೊಂದು ನಿರ್ಣಯಗಳನ್ನು ತಗೊಂಡಿದ್ರು. ಅದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಪರಮ ಪೂಜ್ಯ
ಹಾಗೇನೆ ಈ ಸಮಿತಿಯೊಳಗೆ ಪಾಲ್ಗೊಂಡಿರ್ತಕ್ಕಂಥ ಸರ್ವ ಪೂಜ್ಯರ ದಿನಾಚರಣೆ ಭಕ್ತಿಪೂರ್ವಕವಾಗಿ ಪ್ರಣಾಮ ಮಾಡಿರ್ತಕ್ಕಂಥ ಪೂಜ್ಯರೇ, ಇವತ್ತಿಲ್ಲಿ ಮೀಟಿಂಗ್ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಅನ್ನೋದನ್ನ ಈಗ ತಾನೇ ನಿಮಗೆಲ್ಲ ಹುಡುಗಿ ಪೂಜ್ಯರನ್ನು ತಮಗೆಲ್ಲ ತಿಳಿಸ್ಕೊಟ್ರು. ಇಲ್ಲಿ ಮೂಲ ಉದ್ದೇಶ ಏನು ಅಂತ ಕೇಳಿದ್ರೆ, ನಿನ್ನೆ ಮತ್ತು ಮೊನ್ನೆ ಏನ್ರಿ ಶಿವಯೋಗ ಮಂದಿರದೊಳಗ ಮತ್ತು ಕೇಳಿಗೆ ಅಪ್ಪಗಳು ಇದ್ರು, ಆಮೇಲೆ ನಮ್ಮ ಮಂಟಳ ಅಪ್ಪಗಳಿದ್ರು, ನಾನು ಹಿರ್ನಾಗ ಅಪ್ಪರು, ಹುಡುಗಿ ಅಪ್ಪರು, ನಾವು ಇಷ್ಟು ಮಂದಿಯಿಂದ ಸೇವೆ ಮಂದಿರ ಮೀಟಿಂಗ್ನಾಗ ಕೂಡಿದ್ವಿ. ಬಸವಣ್ಣನ ಪ್ರಚಾರ ಮಾಡಲಿ, ಬಸವಣ್ಣ ವಚನ ಸಾಹಿತ್ಯಗಳನ್ನ ಪ್ರಚಾರ ಮಾಡಲಿ, ಯಾವುದೇ ಮಾಡೋದು ಕೂಡ ಯಾವತ್ತೂ ನಮ್ಗೆ ಯಾವುದೇ ರೀತಿಯಿಂದ ಆಗಿರ್ತಕ್ಕಂಥ ಅಭ್ಯಂತರ ಅಂತಕ್ಕಂಥದ್ದು ಇಲ್ಲ. ಯಾಕಂದ್ರೆ ಅಲ್ಲಿವರೆಗೂ ಕೂಡ ಇವತ್ತ ಬೀದರ್ದಾಗವರೆಗೂ ನಾವೆಲ್ಲ ಸುಮ್ಮನೆ ಇದ್ದೀವಿ. ಕೇಳಿದ್ರೆ ಮೇನ್ ಟಾರ್ಗೆಟ್ ಎಲ್ಲ ನಮ್ಮ ಬೀದರ್ ಜಿಲ್ಲೆನೇ. ಕಲ್ಪನೆ ಇರಲಿ ನಿಮ್ಗೆ. ಇನ್ನಿತರ ಸ್ವಾಮಿಗಳಂದ್ರೆ ಇದು ಯಾವುದೋ ಸಂಕಟ ಪಡ್ತಕ್ಕಂಥದ್ದು ಏನಿಲ್ಲ. ಆದ್ರೆ ಒಂದ್ ಏನು ತೊಂದರೆ ಆಗ್ಯದ ಅಂತ ಕೇಳಿದ್ರೆ, ಅವ್ರು ಮೂರ್ ತಗೊಂಡು ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಕೂಡ ಕೇಳಿದ್ರ, ಒಂದು ಕಡೆ ಜಾತಿಯ ಜನಗಣತಿ ಒಳಗ ಬರೀ ಲಿಂಗಾಯತ ತಗೊಂಡು ಬಳಸ.
ಯಾವುದೇ ಮಠಾಧೀಶರು ಯಾವುದೇ ಕೂಡ ಯಾವುದೇ ವಿಚಾರ ಮಾಡಿದೇನೆ, ಯಾವುದೂ ವಿಚಾರ ಮಾಡಿದ್ದಿಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇದ್ರು. ಅದಕ್ಕೆ ಯಾರ್ದು ಏನೂ ಅಭ್ಯಂತರ ಕೂಡ ಇದ್ದಿಲ್ಲ. ಆದರೆ ಮಾಡುವಂಥ ಸಮಯದಲ್ಲಿ ಏನಂದ್ರೆ ಕೆಲವೊಂದಿಷ್ಟು ಶೈವ ಲಿಂಗಾಯತ ಅಂತಕ್ಕಂಥ ಮಠಾಧೀಶರು ಏನದಾರ ಅವ್ರ ಬಗ್ಗೆ ಥೋಡೆ ಅವಹೇಳನೆಗಳನ್ನು ಮಾತನಾಡುವುದ್ರ ಮುಖಾಂತರ ಹಾಗೂ ಪತ್ರಿಕೆ, ಅದೇ ಒಂದು ಪತ್ರಿಕೆ
ಬಸವ ಭಾರತ,
ಬಸವ ಭಾರತ ಅಂತಕ್ಕಂಥ ಆರ್ಟಿಕಲ್ ಬರೀತಾರೆ ಹಾನಗಲ್ ಕುಮಾರಸ್ವಾಮಿಗಳವರ ಬಗ್ಗೆ. ಅದನ್ನು ಎಲ್ಲವನ್ನು ನೋಡಿ ನಮ್ಮ ಉಪ್ಪಿನ ಬೆಟಗೇರಿಯ ಪರಮ ಪೂಜ್ಯರ ಮನಸ್ಸಿಗೆ ಬಹಳಷ್ಟು ನೋವುಗಳನ್ನಾಗಿ ಅವರೊಂದು ವಿಡಿಯೋಗಳನ್ನು ಮಾಡಿ ಆ ಪತ್ರಿಕೆಗಳನ್ನು ಎಲ್ಲ ವಾಟ್ಸಪ್ ಮತ್ತು ಫೇಸ್ಬುಕ್ ಮುಖಾಂತರ ಎಲ್ಲರಿಗೂ ಮನವರಿಕೆ ಮಾಡಿ, ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿ ಇದು ಹೆಂಗೆ ಮಾಡಬೇಕು, ಹಿಂಗಾಗಿದೆ ಅಂತ ಒಂದು ವಿಚಾರ ಮಾಡಿದ್ರೆ ಸೇವೆ ಮಂದಿರದಲ್ಲೆಲ್ಲ ಒಂದು ಸಭೆಗಳನ್ನು ಆ ವಿಷಯಗಳನ್ನು ಕುರಿತು ಸಭೆಯಲ್ಲಿ ಕೆಲವೊಂದು ನಿರ್ಣಯಗಳನ್ನು ತಗೊಂಡಿದ್ರು. ಅದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಪರಮ ಪೂಜ್ಯ
ಹಾಗೇನೆ ಈ ಸಮಿತಿಯೊಳಗೆ ಪಾಲ್ಗೊಂಡಿರ್ತಕ್ಕಂಥ ಸರ್ವ ಪೂಜ್ಯರ ದಿನಾಚರಣೆ ಭಕ್ತಿಪೂರ್ವಕವಾಗಿ ಪೂಜ್ಯರೇ, ಇವತ್ತಿಲ್ಲಿ ಮೀಟಿಂಗ್ ಕರೆದಿರ್ತಕ್ಕಂಥ ಉದ್ದೇಶ ಏನು ಅಂತ ಅನ್ನೋದನ್ನ ಈಗ ತಾನೇ ನಿಮಗೆಲ್ಲ ಹುಡುಗಿ ಪೂಜ್ಯರನ್ನು ತಮಗೆಲ್ಲ ತಿಳಿಸ್ಕೊಟ್ರು. ಇಲ್ಲಿ ಮೂಲ ಉದ್ದೇಶ ಏನು ಅಂತ ಕೂಡ ಕೇಳಿದ್ರ, ನಿನ್ನೆ ಮತ್ತು ಮೊನ್ನೆ ಏನ್ರಿ ಶಿವಯೋಗ ಮಂದಿರದೊಳಗ ಮತ್ತು ಕೇಳಿಗೆ ಅಪ್ಪಗಳು ಇದ್ರು, ಆಮೇಲೆ ನಮ್ಮ ಮಂಟಳ ಅಪ್ಪಗಳಿದ್ರು, ನಾನು, ಹಿರ್ನಾಗ ಅಪ್ಪರು, ಹುಡುಗಿ ಅಪ್ಪರು, ನಾವು ಇಷ್ಟು ಮಂದಿ ಎಲ್ಲ ಸೇವೆ ಮಂದಿರ ಮೀಟಿಂಗ್ನಾಗ ಕೂಡಿದ್ವಿ. ಬಸವಣ್ಣನ ಪ್ರಚಾರ ಮಾಡಲಿ, ಬಸವಣ್ಣ ವಚನ ಸಾಹಿತ್ಯಗಳನ್ನ ಪ್ರಚಾರ ಮಾಡಲಿ, ಯಾವುದೇ ಮಾಡೋದು ಕೂಡ ಯಾವತ್ತೂ ನಮ್ದು ಯಾವುದೇ ರೀತಿಯಿಂದ ಆಗಿರ್ತಕ್ಕಂಥ ಅಭ್ಯಂತರ ಅಂತಕ್ಕಂಥದ್ದು ಇಲ್ಲ. ಯಾಕಂದ್ರೆ ಅಲ್ಲಿವರೆಗೂ ಕೂಡ ಇವತ್ತ ಬೀದರ್ದಾಗುವರೆಗೂ ನಾವೆಲ್ಲ ಸುಮ್ಮನೆ ಇದ್ದೀವಿ. ಕೇಳಿದ್ರೆ ಮೇನ್ ಟಾರ್ಗೆಟ್ ಎಲ್ಲ ನಮ್ಮ ಬೀದರ್ ಜಿಲ್ಲೆನೇ. ಕಲ್ಪನೆ ಇರಲಿ ನಿಮ್ಗೆ. ಇನ್ನಿತರ ಸ್ವಾಮಿಗಳಂದ್ರೆ ಇದು ಯಾವುದು ಸಂಕಟ ಪಡ್ತಕ್ಕಂಥದ್ದು ಏನಿಲ್ಲ. ಆದ್ರೆ ಒಂದ್ ಏನು ತೊಂದರೆ ಆಗ್ಯದ ಅಂತ ಕೇಳಿದ್ರೆ, ಅವ್ರು ಮೂರ್ ತಗೊಂಡು ಮಾಡ್ತಕ್ಕಂಥ ಉದ್ದೇಶ ಏನು ಅಂತ ಕೂಡ ಕೇಳಿದ್ರೆ, ಒಂದು ಕಡೆ ಜಾತಿಯ ಜನಗಣತಿ ಒಳಗ ಬರೀ ಲಿಂಗಾಯತ ತಗೊಂಡು ಬಳಸ.